Skin care ನಾವು ರುಟೀನಾಗಿ ನಾವು ಏನು ಮಾಡಬೇಕು? ಫೇಸ್ ವಾಶ್ ಮಾಡೋದ್ರಿಂದ ನಿಮಗೆ ಏನೇನು ಸೆಕ್ರೇಷನ್ಸ್ ಇರುತ್ತೆ ಅದು ಕಡಿಮೆ ಆಗುತ್ತೆ. ಟೆಂಪ್ರೇಚರ್ ಹೇಗೆ ಚೇಂಜ್ ಆಗುತ್ತೆ ಆವಾಗ ನಮ್ಮದು skin ಕೂಡ ಅದು ಅಡ್ಜಸ್ಟ್ ಆಗಬೇಕು. ನಮಸ್ಕಾರ, ನಾನು Dr.Deepika, consultant cosmetologist and dermatologist, practising at Shara Skin Care Centre, Rajajinagar, Bangalore. ಇವತ್ತು ನಾನು ಡೈಲಿ skin care routine ನಾವು ಹೇಗೆ ಮಾಡ್ಕೋಬೇಕು, ಸಮ್ಮರಲ್ಲಿ ನಮಗೆ skin ಹೇಗಿರುತ್ತೆ, ವಿಂಟ್ರಲ್ಲಿ skin ನಮ್ಮದು ಹೇಗಿರುತ್ತೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ನಮ್ಮದು skin ಬಂದ್ಬಿಟ್ಟು ನಮಗೆ ಎಷ್ಟೊಂದು skin ಪ್ರಾಬ್ಲಮ್ಸು ನಮಗೆ ವಿಂಟ್ರಲ್ಲಿ ಕಾಣಿಸ್ಕೊಳ್ಳುತ್ತೆ. ಯಾಕಂತಂದರೆ ಅದಕ್ಕೆ ನಮಗೆ ಟೆಂಪ್ರೇಚರ್ ಹೇಗೆ ಚೇಂಜ್ ಆಗುತ್ತೆ ಆವಾಗ ನಮ್ಮದು skin ಕೂಡ ಅದು ಅಡ್ಜಸ್ಟ್ ಆಗಬೇಕು. ಸೊ ಸ್ಕಿನ್ನಲ್ಲಿ ನಮ್ಮ ಚರ್ಮ ಮೇಜರ್ ಫಂಕ್ಷನ್ ಯಾವುದು ಅಂತ ಥರ್ಮೋ ರೆಗ್ಯುಲೇಷನ್ ಅಂತ ಹೇಳ್ತೀವಿ. ಥರ್ಮೋ ರೆಗ್ಯುಲೇಷನ್ ಅಂತಂದರೆ ಟೆಂಪರೇಚರ್ ಹೇಗೆ ಚೇಂಜ್ ಆಗುತ್ತೆ ನಮ್ಮ skin ಕೂಡ ಹಾಗೆ ಚೇಂಜ್ ಆಗಬೇಕಾಗತ್ತೆ ಎನ್ವಿರಾನ್ಮೆಂಟ್ಗೆ. ಅದು ನಮಗೆ ಸ್ಕಿನ್ನಿಂದ ನಮಗೆ ಹೆಲ್ಪ್ ಆಗುತ್ತೆ. ಸೊ ಇವಾಗ ವಿಂಟರ್ ಆದಾಗ ಏನಾಗುತ್ತೆ, ನಮಗೆ ಹೊರಗಡೆ ಹ್ಯುಮಿಡಿಟಿ ಕಡಿಮೆ ಆಗುತ್ತೆ. ಟೆಂಪ್ರೇಚರ್ ಹ್ಯುಮಿಡಿಟಿ ಯಾವಾಗ ಕಡಿಮೆ ಆಗುತ್ತೆ, ವಾಟರ್ ಲಾಸ್ ಆಗುತ್ತೆ ನಮ್ಮ ಸ್ಕಿನ್ನಿಂದ. ಸೊ ಆ ವೇಪರ್ಸ್ ಇರುತ್ತಲ್ಲ, ಅದನ್ನ ವಾಟರ್ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆವಾಗ ವಾಟರ್ ಲಾಸ್ ಆಗುತ್ತೆ, ಆವಾಗ ನಿಮಗೆ skin ಡ್ರೈ ಆಗುತ್ತೆ. ಮತ್ತು ಇನ್ನೊಂದು ಏನಾಗುತ್ತೆ, ಇವಾಗ ಕ್ರ್ಯಾಕ್ಸ್ ಆಗಿರ್ಬೋದು, ಫಿಷರ್ಸ್ ಆಗಿರ್ಬೋದು, ಸೋರಿಯಾಸಿಸ್ ಆಗಿರ್ಬೋದು, ಅಥವಾ ಅಲರ್ಜಿಕ್ ಡಿಸಾರ್ಡರ್ಸ್ ಆಗಿರ್ಬೋದು, ಅಥವಾ ಅಟೋಪಿಕ್ ಡರ್ಮಟೈಟಿಸ್ ಆಗಿರ್ಬೋದು, ಅಥವಾ ಬೇರೆ ಥರ skin dryness like stasis eczema ಅಂತ ಹೇಳ್ತೀವಿ. ಇದೆಲ್ಲನೂ ನಾವು ವಿಂಟ್ರಲ್ಲಿ ಮೋರ್ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಸೊ ನೆಕ್ಸ್ಟ್ ಬಂದು ಸಮ್ಮರಲ್ಲಿ ಏನಾಗುತ್ತೆ ಅಂತಂದರೆ, ಸಮ್ಮರಲ್ಲಿ ಯೂಶ್ವಲಿ ಟೆಂಪ್ರೇಚರ್ ಹ್ಯುಮಿಡಿಟಿ ಜಾಸ್ತಿ ಆಗಿದ್ದಾಗ skin ಈ ಥರ ಡ್ರೈನೆಸ್ ಎಲ್ಲ ಏನೂ ಕಾಣಿಸ್ಕೊಳಲ್ಲ. But more of photo damage ಆಗಿರ್ಬೋದು, ಫೋಟೋ ಟ್ಯಾನಿಂಗ್ ಆಗಿರ್ಬೋದು, ಅಥವಾ ಅಲರ್ಜಿಕ್ ಡಿಸಾರ್ಡರ್, ಸ್ವಲ್ಪ ಇಚ್ಚಿಂಗ್ ಆಗೋದು ಬಾಡಿ, ಆ ಥರ ನಮಗೆ ಸಮ್ಮರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಮತ್ತು ಪಿಂಪಲ್ಸ್ ಕೂಡ ನಾವು ಸಮ್ಮರಲ್ಲಿ ಮೋರ್ ಆಫ್ ಕಾಮನ್ ಆಗಿ ನಾವು ನೋಡ್ತೀವಿ. ನೆಕ್ಸ್ಟು ನಾವು skin ಕೇರ್ ನಾವು ರುಟೀನಾಗಿ ನಾವು ಏನು ಮಾಡಬೇಕು, ಸಮ್ಮರ್ ಅಥವಾ ವಿಂಟರಲ್ಲಿ ನಾವು ಏನೇನು ಯೂಸ್ ಮಾಡಬೇಕಾಗತ್ತೆ ಅಂತಂದರೆ, ಸೊ ಚಳಿಗಾಲ ಬಂದಾಗ ನಾವು ಪೇಷಂಟ್ಸ್ಗೆ ಸ್ವಲ್ಪ ಪ್ರಿಕಾಷನ್ ಅಡ್ವೈಸ್ ಮಾಡ್ತೀವಿ. ಪೇಷಂಟ್ಸ್ ಡ್ರೈನೆಸ್ ಅಂತ ಬರ್ತಾರೆ, ಅವ್ರಿಗೆಲ್ಲ ನಾವು ನೀವು ಜಾಸ್ತಿ ಲೈಕ್ ಬಿಸಿನೀರಲ್ಲಿ ಹಾಟ್ ವಾಟರಲ್ಲಿ ನೀವು ಜಾಸ್ತಿ ಸ್ನಾನ ಮಾಡ್ಕೊಳ್ಳೋಂಗಿಲ್ಲ ಅಂತ ಹೇಳ್ತೀವಿ. ಯಾಕಂದರೆ ಜಾಸ್ತಿ ಬಿಸಿನೀರು ಉಯ್ಕೊಂಡು ಆಲ್ರೆಡಿ skin ಡ್ರೈ ಆಗಿರುತ್ತೆ ವಿಂಟರಲ್ಲಿ, ಬಿಸಿನೀರು ಜಾಸ್ತಿ ಸ್ನಾನ ಮಾಡಿಕೊಂಡ್ರೆ ಇನ್ನೂ skin ತುಂಬ ನಿಮಗೆ ಡ್ರೈ ಆಗುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ಮೋರ್ ಆಫ್ ಹಾರ್ಡ್ ಸೋಪ್ಸ್ ಅಂತ ಹೇಳ್ತೀವಿ. ಲೈಕ್ ಫೋಮಿಂಗ್ ಸೋಪ್ಸ್ ಆಗಿರ್ಬೋದು ಅಥವಾ ಕೆಮಿಕಲ್ ಸೋಪ್ಸ್ ಆಗಿರ್ಬೋದು, ಅದು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಡೈಲಿ ಮೆಡಿಕೇಟೆಡ್ ಸೋಪ್ಸ್ನ ಯೂಸ್ ಮಾಡಿ, ಅಥವಾ ಸ್ಕ್ರಬ್ಸ್ ಅಥವಾ ಯಾರು ಸ್ಕ್ರಬ್ ಮಾಡ್ತಾರೆ ಜಾಸ್ತಿ ಅದೆಲ್ಲ ಅವಾಯ್ಡ್ ಮಾಡಬೇಕಾಗತ್ತೆ. ಯಾವಾಗ skin ಫ್ರಿಕ್ಷನ್ ಆಗುತ್ತೆ ಆವಾಗ skin ಡ್ರೈನೆಸ್ ಆಗುತ್ತೆ. ಮತ್ತು ನೆಕ್ಸ್ಟು ಜಾಸ್ತಿ ಲಿಮಿಟ್ ಇರುತ್ತೆ time, so less than 5 minutes ಅಷ್ಟೇ ನೀವು ಸ್ನಾನ ಮಾಡಬೇಕಾಗತ್ತೆ. ಮೋರ್ ಆಫ್ ನೀವು ಏನಾಗುತ್ತೆ ಸಮ್ಮರಲ್ಲಿ ವಿಂಟ್ರಲ್ಲಿ ಇಚ್ಚಿಂಗ್ ಆಗಿದ್ದಾಗ ಆ ರಿಲೀಫ್ಗೆ ಒಬ್ರು ಏನು ಮಾಡ್ತಾರೆ, ತುಂಬ ಹೊತ್ತು ಶವರ್ ಮಾಡ್ಕೋತಾರೆ. ಅವಾಗ ಏನಾಗುತ್ತೆ, skin ತುಂಬಾ ಅಗೇನ್ ಡ್ರೈ ಆಗುತ್ತೆ. ಇಷ್ಟು ವಿಂಟ್ರಲ್ಲಿ ನೀವು ಮಾಡಬೇಕು. ನೆಕ್ಸ್ಟು ಇಮಿಡಿಯೇಟ್ಲಿ ಆಫ್ಟರ್ ಬಾತ್, ಸ್ನಾನ ಆದ ತಕ್ಷಣವೇ ನೀವು ಸ್ಕಿನ್ನ ಮಾಯ್ಶ್ಚರೈಸೇಷನ್ ಮಾಡ್ಕೋಬೇಕಾಗತ್ತೆ. ನಾವು ಡ್ರೈ skin ಅಂತ ಹೇಳಿದ್ನಲ್ಲ, ಡ್ರೈ skin ಅಥವಾ ಅಟೋಪಿಕ್ skin ಅಂತ ಹೇಳ್ತೀವಿ. ಅವರಿಗೆ ನಾವು ಡಿಫ್ರೆಂಟ್ ಕೈಂಡ್ ಆಫ್ ಮಾಯ್ಶ್ಚರೈಸೇಷನ್ನೇ ಬರುತ್ತೆ. Like which content ceramide based ಇರುತ್ತೆ ಅಥವಾ ಓಟ್ ಮೀಲ್ ಬೇಸ್ಡ್ ಅಥವಾ more of like paraffin based ಇರುತ್ತೆ. ಸೊ ಈ ಥರ very thick form of moisturiser ಆಗಿರ್ಬೋದು, ಕ್ರೀಮ್ ಬೇಸ್ ನಾವು ಪೇಷಂಟ್ಗೆ ಅಡ್ವೈಸ್ ಮಾಡ್ತೀವಿ. ಸೊ ಅದನ್ನು ಇಮಿಡಿಯೇಟ್ಲಿ ಆಫ್ಟರ್ ಬಾತ್ ಅವರು ಯೂಸ್ ಮಾಡಬೇಕು, ಎಲ್ಲ ಬಾಡಿಗೆ ಅವರು ಸ್ಪ್ರೆಡ್ ಮಾಡ್ಕೋಬೇಕು. ನೆಕ್ಸ್ಟು ಅದರಿಂದನೂ ಕಡಿಮೆ ಆಗಿಲ್ಲ, ಇದು ತುಂಬ ಇನ್ನಾದ್ರೆ ಓರಲಿ ಕೂಡ ನಾವು ಓರಲಿ ಇದು ಕೂಡ ಕೊಡ್ತೀವಿ, ಹೈಡ್ರೇಷನ್ ಇದು ಮಾಡ್ಕೊಳ್ಳೋಕ್ಕೆ ಓರಲ್ ಸಪ್ಲಿಮೆಂಟ್ಸ್ ಕೂಡ ಅವರಿಗೆ ಕೊಡ್ಬೋದು. ಮತ್ತು ಮೆಡಿಕೇಟೆಡ್ ಸೋಪ್ಸ್ನ ನಾವು ಪ್ರಿಫರ್ ಮಾಡ್ತೀವಿ ಪೇಷಂಟ್ಸ್ ಯೂಸ್ ಮಾಡೋಕ್ಕೆ. ಇಷ್ಟು ಪ್ರಿಕಾಷನ್ಸ್ ತೊಗೋಬೇಕು ವಿಂಟರಲ್ಲಿ. ಮಾಯ್ಶ್ಚರೈಸೇಷನ್ ಕಂಪಲ್ಸರಿ ಮಾಡ್ಕೋಬೇಕು. ಅದು ಮತ್ತು ಜಾಸ್ತಿ ಹೊತ್ತು ಬಿಸಿನೀರಲ್ಲಿ ಸ್ನಾನ ಮಾಡದೇ ಇರೋದು ಮತ್ತು ಸ್ಕ್ರಬ್ ಎಲ್ಲ ಅವಾಯ್ಡ್ ಮಾಡಿಕೊಂಡು ಇಷ್ಟು ಪ್ರಿಕಾಷನ್ ಅವರು ತೊಗೋಬೇಕಾಗತ್ತೆ. ಮತ್ತು ಹೈಡ್ರೇಷನ್ ವೆರಿ ಇಂಪಾರ್ಟೆಂಟ್, ಫುಡ್ ಕೂಡ ಮ್ಯಾಟ್ರ್ ಆಗುತ್ತೆ. ಲೈಕ್ ನಾವು ಏನು ತೊಗೋತೀವಿ ಆಹಾರ, like more of fruits vegetables ಆಗಿರ್ಬೋದು ತೊಗೋಬೇಕಾಗತ್ತೆ. ಯಾಕಂದರೆ ಅದು ಇಂಡೈರೆಕ್ಟಾಗಿ ನಮಗೆ skin ಹೈಡ್ರೇಷನ್ ಆಗೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಯಾವುದೇ ಕಂಡೀಷನ್ಸ್ ತೊಗೊಂಡ್ರು ನಮಗೆ diet is very important in all the skin conditions. ಅದು ಇಂಪ್ರೂವ್ಮೆಂಟ್ ಇಂಡೈರೆಕ್ಟ್ಲಿ ಅಥವಾ ಡೈರೆಕ್ಟ್ಲಾಗಿ ನಮಗೆ ಡಯಟ್ ಕೂಡ ಮ್ಯಾಟ್ರ್ ಆಗುತ್ತೆ. ನೆಕ್ಸ್ಟ್ ಬಂದು ಸಮ್ಮರಲ್ಲಿ ಏನಾಗುತ್ತೆ, ಸೊ ಸಮ್ಮರಲ್ಲಿ ಜಾಸ್ತಿ ಟೆಂಪ್ರೇಚರ್ ಹ್ಯುಮಿಡಿಟಿ ಇರುತ್ತೆ ಹೊರಗಡೆ. ಸೊ ಅವಾಗ ಏನಾಗುತ್ತೆ ನಮಗೆ, ನಾವು ಮೋಸ್ಟ್ ಕಾಮನಾಗಿ ಏನೇನು ನೋಡ್ತೀವಿ ಸಮ್ಮರಲ್ಲಿ ಅಂತಂದರೆ ಪಿಗ್ಮೆಂಟೆಡ್ ಡಿಸಾರ್ಡರ್ಸ್ ಅಂತ ಹೇಳ್ತೀವಿ. ಲೈಕ್ ಮೋರ್ ಆಫ್ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ, ಲೈಕ್ ಫೋಟೋ ಟ್ಯಾನಿಂಗ್ ಆಗಿರ್ಬೋದು ಅಥವಾ ಮೆಲಾಸ್ಮಾ ಅಂತ ಹೇಳ್ತೀವಿ, ಬಂಗು, ಅದು ಕೂಡ ಜಾಸ್ತಿ ಆಗುತ್ತೆ. ನೆಕ್ಸ್ಟ್ ಒಬ್ಬೊಬ್ಬರಿಗೆ ಮೊಡವೆ ಕೂಡ ನಾವು ಇದು ಜಾಸ್ತಿ ನೋಡ್ತೀವಿ ನಾವು ಸಮ್ಮರಲ್ಲಿ. ಮತ್ತು ಫಂಗಲ್ ಇನ್ಫೆಕ್ಷನ್ಸ್ ಕೂಡ, some of the infections also it aggravate in the winter ಅಂತ ಹೇಳ್ತೀವಿ. ಸೊ skin ಕೇರಿಂಗ್ ನಾವು ಸಮ್ಮರಲ್ಲಿ ಹೇಗೆ ಮಾಡಬೇಕು ಅಂತಂದರೆ, ನಾವು ಫೇಸ್ ವಾಶ್, because of ಯಾವಾಗ ನಮಗೆ ಸಮ್ಮರಲ್ಲಿ ಜಾಸ್ತಿ ಸ್ವೆಟ್ಟಿಂಗ್ ಆಗ್ತೀವಿ, ಸೊ ಫೇಸ್ ಬೇಗನೆ ಆಯ್ಲಿ ಆಗುತ್ತೆ. ಸೊ ಫ್ರೀಕ್ವೆಂಟಾಗಿ ಫೇಸ್ ವಾಶ್ ಮಾಡ್ಕೋಬೇಕು, ಮಾಯ್ಶ್ಚರೈಸೇಷನ್ ಕಂಪಲ್ಸರಿ ಮಾಡ್ಕೋಬೇಕು. Then compulsory sunscreen ಅನ್ನೋದು ಯೂಸ್ ಮಾಡಬೇಕಾಗತ್ತೆ.
Different types of sunscreens ಬರುತ್ತೆ. ಲೈಕ್ ಇವಾಗ ಪೇಷಂಟ್ಸ್ಗೆ ಆಯಿಲಿ skin ಇರೋರಿಗೆ ಬೇರೆ ಥರ ಕೊಡ್ತೀವಿ, ಡ್ರೈ skin ಇರೋರಿಗೂ ಕೂಡ ಬೇರೆ ಥರ ಕೊಡ್ತೀವಿ. ಆಯಿಲಿ skin ಇರೋರಿಗೆ ನಾವು more of gel based, lotion based ಕೊಡ್ತೀವಿ. ಯಾರಿಗೆ ಡ್ರೈ skin ಇರುತ್ತೆ ಅವರಿಗೆ more of cream based sunscreen compulsory use ಮಾಡಬೇಕು. ಸನ್ಸ್ಕ್ರೀನ್ ಹಾಫ್ ಅನ್ ಅವರ್ ಮುಂಚೆ ಯೂಸ್ ಮಾಡಬೇಕು. ಎಲ್ಲರೂ ಹೇಳ್ತಾರೆ ಸನ್ಸ್ಕ್ರೀನ್ ತುಂಬಾ ಸ್ವಲ್ಪ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಇಷ್ಟೊಂದು ಕಾಸ್ಟ್ಲಿ ಯೂಸ್ ಆಗುತ್ತಾ, ಏನು ಬೆನಿಫಿಟ್ ಇರುತ್ತಾ ಅಂದರೆ ಖಂಡಿತ ಇರುತ್ತೆ. ಅದರಲ್ಲಿ ಆ್ಯಂಟಿ ಏಜಿಂಗ್ ಇರುತ್ತೆ, ಮತ್ತು ಮಾಯ್ಶ್ಚರೈಸೇಷನ್ ಇರುತ್ತೆ, ಮತ್ತು ಫೋಟೋ ಪ್ರೊಟೆಕ್ಟಿವ್ ಕೂಡ ಇರುತ್ತೆ. ಕಂಪಲ್ಸರಿ ಸಮ್ಮರಲ್ಲಿ ನಾವು usually irrespective of the season, whether or winter or summer, sunscreen compulsory to use daily ಅಂತ ಹೇಳ್ತೀವಿ. ಯಾಕಂದರೆ ಅದು ಏಜಿಂಗ್ನ ಪ್ರಿವೆಂಟ್ ಮಾಡುತ್ತೆ. ಸೊ ಹಾಫ್ ಅನ್ ಅವರ್ before ನೀವು ಸನ್ಸ್ಕ್ರೀನ್ನ ಫುಲ್ ಫೇಸ್ ಆ್ಯಂಡ್ ನೆಕ್ಗೆ ಹಚ್ಕೊಂಡ್ರೆ ನಿಮಗೆ ಅದೇನಾಗುತ್ತೆ, ಆ ಪಿಗ್ಮೆಂಟೇಷನ್ ಆಗಿರ್ಬೋದು, ಅದನ್ನು ನೀವು ಪ್ರಿವೆಂಟ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಮೊಡವೆ ಕೂಡ ನಾವು ಸಮ್ಮರಲ್ಲಿ ಜಾಸ್ತಿ ನೋಡ್ತೀವಿ. Because of sweating ಆದಾಗ ಏನಾಗುತ್ತೆ, ಪೋರ್ಸ್ ಬ್ಲಾಕ್ ಆದಾಗ ಪಿಂಪಲ್ಸ್ ಕೂಡ ನಾವು more commonly will see in ಸಮ್ಮರಲ್ಲಿ ಕೂಡ ಅದು ಕಾಣಿಸ್ಕೊಳ್ಳುತ್ತೆ. ಸೊ ಓವರಾಲ್ skin ನಿಮಗೆ skin ಕೇರ್ ರೊಟೀನ್ ಅಂತ ಬಂದಾಗ either winter or summer, so daily skin care routine ನೀವು ಹೇಗೆ ಮಾಡಬೇಕಂತಂದರೆ, ಸೊ ಮಾರ್ನಿಂಗ್ ರೊಟೀನ್ ಅಂತಂದರೆ ಮಾರ್ನಿಂಗ್ ಕಂಪಲ್ಸರಿ ಫೇಸ್ ವಾಶ್, ಎದ್ದ ತಕ್ಷಣ ಫೇಸ್ ವಾಶ್ ಮಾಡಿ. ಫೇಸ್ ವಾಶ್ ಮಾಡೋದ್ರಿಂದ ನಿಮಗೆ ಏನೇನು ಸೆಕ್ರೇಷನ್ಸ್ ಇರುತ್ತೆ ಅದು ಕಡಿಮೆ ಆಗುತ್ತೆ. ನೆಕ್ಸ್ಟು ಸೀರಮ್ ಯೂಸ್ ಮಾಡ್ಕೋಬೋದು ನೀವು. ಸೀರಮ್ ಅಂತಂದರೆ ಲೈಕ್ skin ಸ್ವಲ್ಪ ಚರ್ಮ ಹೊಳಪು ಬರೋದಕ್ಕೆ ಅಥವಾ ಪಿಗ್ಮೆಂಟೇಷನ್ ಕಡಿಮೆ ಆಗೋದಕ್ಕೆ ಮತ್ತು ಹೈಡ್ರೇಷನ್ ಆಗೋದಕ್ಕೆ ನೀವು ಟಾಪಿಕಲ್ ಸೀರಮ್ಸ್ ಯೂಸ್ ಮಾಡ್ಕೋಬೋದು. Like which content vitamin C ಇರುತ್ತೆ ಅಥವಾ <clears throat> hyaluronic acid ಇರುತ್ತೆ ಅಥವಾ ನಿಯಾಸಿನಮೈಡ್ ಇರುತ್ತೆ, ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನೆಕ್ಸ್ಟು ಬಂದು ಮಾಯ್ಶ್ಚರೈಸೇಷನ್ ಮಾಡ್ಕೋಬೋದು. ಲೈಕ್ ಡ್ರೈ skin ಇರೋರು ಕಂಪಲ್ಸರಿ ಮಾಯ್ಶ್ಚರೈಸೇಷನ್ ಮಾಡ್ಕೊಳ್ಳೇಬೇಕು. ಸೊ ಬೇರೆ ನಾರ್ಮಲ್ skin ಅವರು ಮಾಡ್ಕೊಳ್ಬೇಕು, ಬಟ್ ಮೋರ್ ಡ್ರೈ skin ಅವರು ಕಂಪಲ್ಸರಿ ಮಾಡ್ಕೊಳ್ಳೇಬೇಕು. ನೆಕ್ಸ್ಟ್ ಬಂದು sunscreen. So sunscreen compulsory because of ನಾವು ಎಷ್ಟೊಂದು ಜನ ಫೀಮೇಲ್ಸ್ ಹೇಳ್ತಾರೆ ಹೌಸ್ ವೈಫ್ಸ್ನ, ಮೇಡಮ್ ನಾವು ಹೊರಗಡೆನೇ ಹೋಗಲ್ಲ, ಅದು ಸನ್ಸ್ಕ್ರೀನ್ ಯೂಸ್ ಮಾಡಬೇಕಂತ. ಸೊ ಇತ್ತೀಚೆಗೆ ಏನಾಗುತ್ತೆ, ಮೊಬೈಲ್ ಜಾಸ್ತಿ ಯೂಸ್ ಮಾಡೋದ್ರಿಂದ, so more of TV use ಮಾಡೋದ್ರಿಂದ ಅದರಿಂದನೂ ಕೂಡ ನಮಗೆ skin ನಮಗೆ ಡ್ಯಾಮೇಜ್ ಆಗಿ ಪಿಗ್ಮೆಂಟೇಷನ್ ಆಗುತ್ತೆ. So daily skin care routine follow ಮಾಡಿ. ಸೊ ನೀವು ಆವಾಗ ನಿಮ್ಮ skin ಗ್ಲೋನೂ ಆಗುತ್ತೆ, skin ಮೇಂಟೈನ್ ಆಗುತ್ತೆ. Thank you.